ಐತಿಹಾಸಿಕ, ಧಾರ್ಮಿಕ, ಸಾಂಸ್ಕೃತಿಕ, ಸಾಹಿತ್ಯಕ, ಪ್ರಾಕೃತಿಕ ಸೌಂದರ್ಯದ ಹಿನ್ನೆಲೆಯುಳ್ಳ ಕೊಪ್ಪಳ ಒಂದು ಸುಂದರ ಕಾವ್ಯ. ಇಲ್ಲಿ ಜರುಗಲಿರುವ ಸಾಧನಾ ಸಮಾವೇಶಕ್ಕಾಗಿ ಸಿದ್ಧಗೊಂಡಿರುವ ವೇದಿಕೆಯೂ ಅತಿ ಭವ್ಯ. ಈ ಭವ್ಯವಾದ ವೇದಿಕೆಯಲ್ಲಿ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಜನರ ಬದುಕು ಹಸನಾಗಿಸಲು ಸಿದ್ಧವಾಗಿರುವ ಹಲವು ಯೋಜನೆಗಳನ್ನು ಜನಸೇವೆಗೆ ಸಮರ್ಪಿತಗೊಳಿಸುವ ಸಮಯವಿದು. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಂಸದರು, ಮಾನ್ಯ ಶಾಸಕರು ಅಲ್ಲದೆ ಅಸಂಖ್ಯಾತ ಗಣ್ಯ ಮಹನೀಯರು ಉಪಸ್ಥಿತರಿರುವ ವೇದಿಕೆ ಇದು. ಅಕ್ಟೋಬರ್ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಈ ಸಾಧನಾ ಸಮಾವೇಶ ಜರುಗಲಿದ್ದು, ಅಗಡಿ ಲೇಔಟ್ ಸುಜುಕಿ ಶೋರೂಮ್ ಎದುರುಗಡೆ, ಹೊಸಪೇಟೆ ರಸ್ತೆ, ಕೊಪ್ಪಳದಲ್ಲಿ ಈ ಸಮಾವೇಶವಿದೆ. ಬನ್ನಿ, ಪಾಲ್ಗೊಳ್ಳಿ, ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿ. ಈ ಭವ್ಯತೆ ನಿಮ್ಮ ಭಾಗವಹಿಸುವಿಕೆಯಿಂದ ಮಾತ್ರ ಪರಿಪೂರ್ಣವಾಗಲಿದೆ. ಇದು ನೀವು ಕೊಟ್ಟ ಶಕ್ತಿ, ನಾವು ತಂದ ಪ್ರಗತಿ.